ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಗೃಹ ಸಚಿವರು ರಾಜೀನಾಮೆಯನ್ನು ಸಲ್ಲಿಸಬೇಕು. ಗೃಹ ಇಲಾಖೆಯಲ್ಲಿ ಹಸ್ತಕ್ಷೇಪ ನಡೀತಾ ಇದೆ. ಯಾವ ಅಧಿಕಾರಿಗಳು ಪ್ರಾಮಾಣಿಕವಾಗಿಲ್ಲ ಎಂದು ಬಿಜೆಪಿ ಮುಖಂಡ ಅಶ್ವಥ್ ನಾರಾಯಣ್ ಗುಡುಗಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. ಹುಬ್ಬಳ್ಳಿಯಲ್ಲಿ ಅಂಜಲಿ ಹತ್ಯೆ ನಡೆಸಲಾಗಿದೆ. ಪೊಲೀಸ್ ಟ್ರಾನ್ಸ್ಫರ್ಗಳು ರಾತ್ರೋರಾತ್ರಿ ಮಾಡಲಾಗ್ತಾ ಇದೆ. ಮನಬಂದಂತೆ ಸರ್ಕಾರ ನಡೆದುಕೊಳ್ತಾ ಇದೆ. ಕರ್ನಾಟಕದಲ್ಲಿ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ ಎಂದು ದೂರಿದ್ರು.
ದಿನದಿಂದಲೂ ಈಗಾಗಲೇ ಒಂದು ವರ್ಷವನ್ನ ಪೂರೈಸ್ತಾ ಇದ್ದಾರೆ. ಈ ವರ್ಷ ಪೂರೈಸುವಂತ ಈ ಒಂದು ವರ್ಷ ಅವಧಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಪ್ರತಿನಿತ್ಯ ಕೊಲೆ, ಸುಲಿಗೆ, ಮತಾಂಧ ಶಕ್ತಿಗಳ ವಿಜೃಂಭಣೆ, ತುಷ್ಟೀಕರಣದ ರಾಜಕಾರಣ, ಈ ರೀತಿ ಕಾನೂನಿನ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಈ ಒಂದು ಅಸಮರ್ಥ ಸರ್ಕಾರ, ಶೂನ್ಯ ಅಭಿವೃದ್ಧಿ ಸರ್ಕಾರ, ಸಂಪೂರ್ಣವಾಗಿ ಅಸಮರ್ಥವಾಗಿರುವಂತಹ ಈ ಸರ್ಕಾರ, ಶೂನ್ಯ ಅಭಿವೃದ್ಧಿಯ ಸರ್ಕಾರವೇ ಈ ಕಾಂಗ್ರೆಸ್ ಸರ್ಕಾರ. ಏನೊಂದು ಘಟನೆಗಳು ನಡೀತಾನೆ ಬರ್ತಿದ್ವೆ, ಕಾನೂನು ಸುವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಎಲ್ಲ ಒಂದ್ ಕಡೆ ಆಡಳಿತದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದ ಆಡಳಿತವನ್ನು ಮಾಡಲಿಕ್ಕೆ ಸಂಪೂರ್ಣವಾಗಿ ವಿಫಲವಾಗಿದೆ. ಭ್ರಷ್ಟಾಚಾರದ ದಂಧೆ, ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ, ಯಾವ ಒಂದು ಹಿಡಿತವಿಲ್ಲದೆ ಗೃಹ ಇಲಾಖೆ, ಎಲ್ಲ ಇಲಾಖೆ, ಇವತ್ತಿನ ವಿಚಾರ ನಾವು ಮಾತಾಡೋದು ಗೃಹ ಇಲಾಖೆ, ಈ ಸರ್ಕಾರದ ವೈಖರಿ. ಏನೊಂದು ಗೃಹ ಇಲಾಖೆಯಲ್ಲಿ ಇವತ್ತು ವರ್ಗಾವಣೆ ದಂಧೆ ಬಗ್ಗೆ ಯಾವ ರೀತಿ ನಡೀತಿದೆ ಅನ್ನುವಂಥದ್ದು ಜಗತ್ ಜಾಹಿರ್ ಜಾಹೀರಾಗಿರುವಂತಹ ವಿಚಾರ. ಭ್ರಷ್ಟಾಚಾರ ಎಲ್ಲದಕ್ಕೂ ನಿಗದಿಯಾಗಿರುವಂತಹ ರೇಟ್ ಕಾರ್ಡ್, ಎಲ್ಲದಕ್ಕೂ ರೇಟ್ ಕಾರ್ಡ್ ನಿಗದಿಯಾಗಿದೆ. ಯಾವ್ಯಾವ ಟ್ರಾನ್ಸ್ಫರ್, ಏನೇನು ಪೋಸ್ಟಿಂಗು, ಯಾವ ರೀತಿ ಹಸ್ತಕ್ಷೇಪಗಳು, ಯಾವ ರೀತಿ ಸ್ಟೇ ಮಾಡುವಂಥದ್ದು, ಯಾವ ರೀತಿ ಇನ್ವಾಲ್ವ್ಮೆಂಟು, ಯಾವ ರೀತಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಕಚೇರಿಯಿಂದ ಹಿಡಿದು ವಿವಿಧ ಸಚಿವರು, ಶಾಸಕರು ಎಲ್ಲರೂ ಒಟ್ಟಾರೆ ಮಧ್ಯಸ್ಥಿಕೆ ವ್ಯಕ್ತಿಗಳು, ಇವೆಲ್ಲರ ಮಧ್ಯದಲ್ಲಿ ಎಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಸಾಧ್ಯವಾಗುತ್ತೆ? Service against payment, service against payment ಅನ್ನುವಂತ ಒಂದು ನಿಲುವಿನಲ್ಲಿ ಇವತ್ತಿನ ಕ್ರೈಮ್ ರೇಟ್ ಇವರ ಒಂದು ವರ್ಷದಲ್ಲಿ ಅರವತ್ತು ಪರ್ಸೆಂಟ್ ಸಿಟಿ ಕ್ರೈಮ್ ಬ್ಯೂರೋ ಪ್ರಕಾರ, ನ್ಯಾಷನಲ್ ಕ್ರೈಮ್ ಬ್ಯೂರೋ ಪ್ರಕಾರ ಅರವತ್ತು ಪರ್ಸೆಂಟ್ ಕ್ರೈಮ್ ಹೆಚ್ಚಾಗಿದೆ. ಹಾಗಾಗಿ ಇವೆಲ್ಲವನ್ನು ನೋಡ್ತಾ ಬರ್ತಿದ್ದಾಗ ಹೆಣ್ಣು ಮಕ್ಕಳಿಗಂತೂ ಸುರಕ್ಷತೆ ಇಲ್ವೇ ಇಲ್ಲ. ನೇಹಳ ಏನು ಕೊಲೆಯ ನಂತರ ಹಿಂದಿಂದಲೇ ಈಗ ಅಂಜಲಿಯ ಕೊಲೆ, ಇವತ್ತು ಬೆಳಗ್ಗೆನೂ ಸುಬ್ರಹ್ಮಣ್ಯಪುರದಲ್ಲಿ ಇನ್ನೊಂದು ಕೊಲೆ, ಆ ಕತ್ತನ್ನು ಕುಯ್ದಿರುವಂಥದ್ದು, ಇಲ್ಲಿ ಚಾಕು ತಗೊಂಡು ಇರ್ದಿರುವಂಥದ್ದು. ಈ ಮುಂಚೆನೆ ಅವರು ಇಂಥ ಬೆದರಿಕೆ ಇದೆ ಅಂತ ಬಹಳ ಸ್ಪಷ್ಟವಾಗಿ ಆ ಠಾಣೆಗೆ ತಿಳಿಸಿದ್ರು ಸಹ ಕ್ರಮವನ್ನು ವಹಿಸಲಿಕ್ಕೆ ವಿಫಲವಾಗಿದೆ. ಯಾವ ರೀತಿ ವ್ಯವಸ್ಥೆ ಸೂಕ್ಷ್ಮತೆ ಇದೆ ಅನ್ನೋದು ನೋಡಿ. ಹಾಗಾಗಿ ಇವತ್ತೆಲ್ಲೋ ಒಂದ್ ಕಡೆ ಸುರಕ್ಷತೆ ಅನ್ನೋದೇ ಕಾಣ್ತಿಲ್ಲ. ಈ ಬಂಡ ಸರ್ಕಾರ ಈ ಎಲ್ಲ ಸೂಕ್ಷ್ಮತೆಯನ್ನ ಕಳ್ಕೊಂಡಿದೆ. ನೀವು ಬೇಕಾದ ಹೇಳಿ, ನಾವು ಮಾಡೋದ್ ಮಾಡ್ತಾ ಇರ್ತೀವಿ. ಏನಾರ ಹೇಳಿ, ಯಾರು ಸಾಯ್ಲಿ, ಯಾರು ಕೊಲೆ ಆಗ್ಲಿ, ಎಲ್ಲೇ ಸುಲಿಗೆ ಆಗ್ಲಿ, ಡಕಾಯಿತಿ ಆಗ್ಲಿ, ಮತಾಂತರ ವಿಜೃಂಭಣೆಗಳು ನಡೀಲಿ, ಹಿಂದೂ ಕಾರ್ಯಕರ್ತರ ಕೊಲೆಗಳಾಗ್ಲಿ, ಬೇಕಾಗಿದ್ದಾಗ್ಲಿ, ಭ್ರಷ್ಟಾಚಾರ ಏನ್ ಬೇಕಾದ್ರೆ ನಡೀಲಿ, ನಾವೇನಿಲ್ಲ, ನಾವು ಹೀಗೇ ಇರ್ತೀವಿ. ನಾವು ಬಂಡ್ರು, ಅಸಮರ್ಥರು, ಯಾವ ಸೂಕ್ಷ್ಮತೆ ಇಲ್ಲದೆ ಶೂನ್ಯ ಅಭಿವೃದ್ಧಿಯಲ್ಲಿರುವಂತಹ ಈ ಸರ್ಕಾರವನ್ನ, ಈ ನಡವಳಿಯನ್ನ, ನಡವಳಿಕೆಯನ್ನ, ಇವರ ಕಾರ್ಯವೈಖರಿಯನ್ನ ಒಂದು ವರ್ಷ ಪೂರೈಸಿರುವಂತಹ ಅನುಭವಿ ರಾಜಕಾರಣಿಗಳು, ಅನುಭವ ಇರುವಂತಹ ಈ ರಾಜಕಾರಣಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಜನ ಭಯ ಭೀತಿ ವಾತಾವರಣದಲ್ಲಿದ್ದಾರೆ. ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ವರ್ಷದ ಅವಧಿಯಲ್ಲಿ ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಹಾಗಾಗಿ ಗೃಹ ಸಚಿವರು ಏನಾರೋ ಸೂಕ್ಷ್ಮತೆ ಇದ್ರೆ, ನಿಮ್ಮ ಹಿರಿತನ ಇದ್ರೆ ಖಂಡಿತ ನೀವು ಇದಕ್ಕೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆಯನ್ನ ಸಲ್ಲಿಸಬೇಕು. ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಈ ಸರ್ಕಾರ ವಿಫಲವಾಗಿದೆ ಮತ್ತು ತಾವು ಗೃಹ ಇಲಾಖೆನಲ್ಲೂ ತಾವು ಅಸಹಾಯಕರಾಗಿದ್ದೀರಾ. ಯಾಕೆಂದ್ರೆ ಹಸ್ತಕ್ಷೇಪ ಅಷ್ಟೊಂದಿದೆ ನಿಮ್ಮಲ್ಲಿ, ವರ್ಗಾವಣೆ ದಂಧೆ, ಈ ರೀತಿ ವ್ಯವಸ್ಥೆಗಳಲ್ಲಿ ಯಾವ ಅಧಿಕಾರಿಗಳು ಪ್ರಾಮಾಣಿಕವಾಗಿ, ಬಿಗಿಯಾಗಿ, ಬಹಳ ಪರಿಣಾಮಕಾರಿಯಾಗಿ ಯಾವ ಗೃಹ ಇಲಾಖೆ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕೆಲಸ ಮಾಡುವಂತ ವ್ಯವಸ್ಥೆ ಈ ಸರ್ಕಾರದಲ್ಲಿಲ್ಲ, ಈ ಆಡಳಿತದಲ್ಲಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೇನು ಈ ಲೋಪಗಳಿಗೆ ಕಾರಣಕರ್ತರು ಈಗೇನು ಒಂದು ತಾವು ಸಸ್ಪೆನ್ಷನ್ ಅಲ್ಲಿ ಮಾಡ್ಕೊಂಡಿದ್ರೆ ಇದು ಯಾವುದು ಸಾಲಲ್ಲ. ಇನ್ನ ತೀವ್ರವಾಗಿ ಈ ವ್ಯವಸ್ಥೆಯ ಜಡತ್ವವನ್ನ ಸರಿಪಡಿಸಿ ಸುರಕ್ಷತೆಯನ್ನು ಕೊಡಲಿಕ್ಕೆ ನೀವು ಈ ಸರ್ಕಾರದಲ್ಲಿ ಕ್ರಮವನ್ನು ವಹಿಸಬೇಕು. ಆ ಮನೆಯವರಿಗೆ ಕಾಂಪೆನ್ಸೇಷನ್ ಕೊಡುವಂತದ್ದಾಗಬೇಕು, ಸೂಕ್ತವಾಗಿ ಕಾಂಪೆನ್ಸೇಷನ್ ಕೊಡಿ. ಯಾಕೆಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಕಾಂಪೆನ್ಸೇಷನ್ ಕೊಡಬಾರದ ಸಂದರ್ಭದಲ್ಲಿ ಯಾರ್ಯಾರಿಗೋ ಕೊಟ್ಟಿದ್ದೀರಾ. ಹೆಣ್ಮಗುಗೆ ಮನೆಗೆ ಕಾಂಪೆನ್ಸೇಷನ್ ಕೊಡುವಂಥದ್ದು, ಕಾನೂನಿನ ಕ್ರಮವನ್ನು ವಹಿಸುವಂಥದ್ದು, ಬಿಗಿ ಮಾಡುವಂಥದ್ದು. ಗೃಹ ಸಚಿವರ ರಾಜೀನಾಮೆ, ನಿಮ್ಗೇನಾರ ಸೂಕ್ಷ್ಮತೆ, ಜವಾಬ್ದಾರಿ ಅನ್ನುವಂಥದ್ದು ಏನಾರು ಇದ್ರೆ ತಕ್ಷಣ ರಾಜೀನಾಮೆಯನ್ನ ಸಲ್ಲಿಸುವಂತದ್ದಾಗಬೇಕು, ಮುಖ್ಯಮಂತ್ರಿಗಳು ಪಡ್ಕೊಳ್ಳುವಂಥದ್ದಾಗಬೇಕು ಅಂತ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯವನ್ನು ಮಾಡಕ್ಕೆ ಇಷ್ಟಪಡ್ತೀನಿ.
ದಲಿತ ಹೆಣ್ಣು ಮಗಳು ವಿಚಾರದಲ್ಲಾಗ್ಲಿ, ಈ ಕೊಲೆಗಳು ಎಲ್ಲೆಲ್ಲಿ ನಡೆದಂತ ಎಲ್ಲಾ ಸಂದರ್ಭದಲ್ಲೂ ಹೋರಾಟಗಳು, ಸಾಕಷ್ಟು ಹೋರಾಟಗಳು ಮಾಡಿ ಇನ್ನೂ ಮಾಡುವಂತ ಹೋರಾಟಗಳು ಆಗೇ ಆಗುತ್ತೆ. ಇವತ್ತು ಸರ್ಕಾರದ ಮೇಲೆ ಏನು ಒತ್ತಡ ಹೇರುವಂಥದ್ದು, ಅವ್ರನ್ನ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಬೇಕಾಗಿರುವಂತ ಎಲ್ಲ ಒತ್ತಡವನ್ನ ಅವರ ಗಮನವನ್ನ ಸೆಳೆದು ಪರಿಣಾಮಕಾರಿಯಾಗಿ.